ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ ಚೆನ್ನ. ಈ ಒಂದು ವಿಡಿಯೋದಲ್ಲಿ ಆರನೇ ತರಗತಿ ಸಿರಿಗನ್ನಡ ಪ್ರಥಮ ಭಾಷಾ ಕನ್ನಡ ಪಠ್ಯಪುಸ್ತಕ ಪರಿಶುದ್ಧ ಎರಡ್ ಸಾವಿರದ ಇಪ್ಪತ್ನಾಲ್ಕರದು ಭಾಗ ಒಂದರ ಪುಸ್ತಕ ಇದು. ಓಕೆ, ಈ ಒಂದು ಭಾಗ ಒಂದರ ಪುಸ್ತಕದಲ್ಲಿ ಇಲ್ಲಿ ಗದ್ಯ ಭಾಗದ ಮತ್ತು ಪದ್ಯ ಭಾಗದ ಎಲ್ಲ ಒಂದು ಅಧ್ಯಯನದ ಪ್ರಶ್ನೋತ್ತರ ವಿಡಿಯೋ ಅಂತ ಇದ್ದೇನೆ. ಲಿಂಕ್ ಡಿಸ್ಕ್ರಿಪ್ಷನ್ ಇಡ್ತೀನಿ, ಅಲ್ಲಿ ಕ್ಲಿಕ್ ಮಾಡೋಕೆ ಆ ಎಲ್ಲ ವಿಡಿಯೋ ನೋಡ್ಬೋದು. ಹಾಗೇನೆ ಈ ಒಂದು ತರಗತಿಯೊಳಗೆ ನೋಡಿದರೆ ಇಲ್ಲಿ ಇಲ್ಲಿ ಪೂರಕ ಪಾಠಗಳಲ್ಲಿ ಎರಡನೇ ಒಂದು ಆಗಿರ್ತಕ್ಕಂಥ ಅವ್ವ, ಈ ಒಂದು ಅವ್ವ ಅಂತಕ್ಕಂಥ ಒಂದು ಪದ್ಯದೊಳಗೆ ನಾವು ನೋಡಿದರೆ ಇಲ್ಲಿ ಕವಿ ಪರಿಚಯ, ಇಲ್ಲಿ ಅಭ್ಯಾಸದ ಬಗ್ಗೆ ನಾವು ತಿಳಿತಾ ಹೋಗೋಣ. ರೈಟ್, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ಒಂದು ಲೈಕ್ ಅನೇಕ ವಿಡಿಯೋಗಳು ಪ್ರೋತ್ಸಾಹ ತುಂಬ ಸಿಗುತ್ತೆ, ಇನ್ನೊಬ್ಬರು ಶೇರ್ ಮಾಡಿ ನಮ್ಮ ಚಾನಲ್ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಯಾವ ರೀತಿ ನೋಟ್ಸ್ ಬರೋಕೆ ನಾನು ತಿಳಿಸ್ತಾ ಹೋಗ್ತೇನೆ, ಬನ್ನಿ. ಇಲ್ಲಿ ನೋಡಿ ಮಕ್ಕಳೇ, ಪೂರಕ ಪಾಠಗಳಂತಕ್ಕಂಥ ಚಿಕ್ಕ ಚಿಕ್ಕನ ಅಕ್ಷರದಲ್ಲಿ ಬರೆದು ದಪ್ಪನ ಅಕ್ಷರದಲ್ಲಿ ಎರಡನೇ ಒಂದು ಅಧ್ಯಾಯ ಪದ್ಯ ಆಗಿರ್ತಕ್ಕಂಥ ಅವ್ವ ಅವ್ವ ಅಂತಕ್ಕಂಥ ದಪ್ಪನ ಅಕ್ಷರ ಬರೆದು ಕೆಳಗೆ ಅಂಡರ್ಲೈನ್ ಮಾಡಿ. ಈ ಒಂದು ಅಧ್ಯಯನದ ಅಭ್ಯಾಸ ಅಂತಕ್ಕಂಥ ಯಾವತ್ತು ಬರ್ತಾ ಇರ್ತೀರಾ ಆ ಒಂದು ಡೇಟನ್ನು ಇಲ್ಲಿ ಮೆನ್ಷನ್ ಮಾಡಿ, ಆ ಡೇಟನ್ನು ಬರಿತಾ ಹೋಗಿ, ಯಾವತ್ತು ಬರ್ತೀರಾ ಆ ಡೇಟನ್ನು. ರೈಟ್, ಆ ನಂತರ ಕವಿ ಕೃತಿ ಪರಿಚಯ ಅಂತಕ್ಕಂಥದ್ದು ಮೊದಲು ತಿಳಿಸ್ಬೇಕಾಗತ್ತೆ. ಕವಿ ಯಾರು ನೋಡಿದರೆ ಲಲಿತಾ ಕೊಟ್ರಪ್ಪ ಹೊಸಪ್ಯಾಟಿ, ಇಲ್ಲಿ ಕಾಣ್ತಾ ಇದ್ದಾರ ಅವರೇ. ಜನನ ಹತ್ತೊಂಬತ್ ನೂರ ಅರವತ್ನಾಲ್ಕರಲ್ಲಿ ಆಗಿರ್ತಕ್ಕಂಥದ್ದು. ಇವರು ತಂದೆ ತಾಯಿ ನೋಡಿದ್ರೆ ತಂದೆ ಕೊಟ್ರಪ್ಪ, ತಾಯಿ ನೀಲಮ್ಮ ಅಂತಕ್ಕಂಥವ್ರು. ಆ ಅಂತ ವೃತ್ತಿ ಏನ್ ಕೆಲಸ ಮಾಡ್ತಾ ಇದ್ರು ಅಂದ್ರೆ ಮುಖ್ಯೋಪಾಧ್ಯಾಯನೇ ಕೆಲಸ ಮಾಡ್ತಾ ಇದ್ದಾರೆ. ಅವರ ಕವನ ಸಂಕಲನಗಳು ಕಲ್ಪನಾಳಿಗೊಂದು ಎದೆಹಾಡು, ಹೂ ಮಾರುವ ಹುಡುಗಿ. ಓಕೆನಾ. ಅದಾದ ನಂತರ ಮಕ್ಕಳ ಕಥನ್ ಕಥಾ ಸಂಕಲನಗಳು ಯಾವ್ಯಾವು ಅಂತ ನೋಡಿದ್ರೆ ಇಲ್ಲಿ ಮಳೆಯಾದಳು ನೀರ, ಗೆಳೆಕಾರ ಹಕ್ಕಿಗಳು ಚಂದ್ರ ಚುಕ್ಕಿಗಳು, ಗೆಳೆಕಾರ ಹಕ್ಕಿಗಳು ಚಂದ್ರ ಚುಕ್ಕಿಗಳು ಅಂತಕ್ಕಂಥ ಮಕ್ಕಳ ನಾಟಕ ಯಾವ್ದಾಗಿನ ಪಟ್ಟಣಕ್ಕೆ ಬಂದ ಪುಟ್ಟ ಗುಬ್ಬಿ ಅಂತಕ್ಕಂಥ. ಓಕೆನಾ, ರೈಟ್. ಅದಾದ ನಂತರ ಒಂದೊಂದಾಗಿ ನೋಡ್ತಾ ಹೋಗೋಣ. ಇಲ್ಲಿ ನೋಡಿ, ಕೆಳಗಿನ ಪ್ರಶ್ನೆಗೆ ಉತ್ತರಿಸಿ ಅಂತಿದೆ, ಹೌದಾ? ಮೊದಲನೇ ಪ್ರಶ್ನೆ, ಕವಿತ್ರಿಯು ತಾಯಿಯ ಪಾದಕ್ಕೆ ಏನು ತರುತ್ತಾಳೆ? ಏನ್ ತರ್ತಾಳೆ ಅಂತಂದ್ರೆ ಉತ್ತರ ನೋಡಿ, ಕವಯಿತ್ರಿಯು ತಾಯಿಯ ಪಾದಕ್ಕೆ ಹೂವು ತರುತ್ತಾಳೆ, ಹೂವು ತರುತ್ತಾಳೆ ಅಂತಕ್ಕಂಥದ್ದು. ಎರಡನೇದು, ಜಗತ್ತಿನಲ್ಲಿ ಮಿಗಿಲಾದುದು ಯಾವುದು ಅಂತ ಕೇಳಿದರೆ ಉತ್ತರ, ಜಗತ್ತಿನಲ್ಲಿ ಮಿಗಿಲಾದುದು ತಾಯಿಯ ಹರಕೆ. ಯಾವುದು? ತಾಯಿಯ ಹರಕೆ. ಆ ನಂತರ ಮೂರನೇ ನೋಡಿ, ತಾಯಿ ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ಏನ್ ಕಲಿಸ್ತಾಳೆ ಅಂದ್ರೆ ಏನ? ಉತ್ತರ, ತಾಯಿ ಮಗುವಿಗೆ ವಿದ್ಯೆ ಬುದ್ಧಿ ಸಿದ್ಧಿ ಕಲಿಸುತ್ತಾಳೆ ಅಂತಕ್ಕಂಥ. ಓಕೆ, ಅದಾದ ನಂತರ ನಾಲ್ಕನೇದು, ಮಗು ಬಿದ್ದಾಗ ತಾಯಿ ಹೇಗೆ ರಮಿಸುತ್ತಾಳೆ? ಹೆಂಗ್ ರಮಿಸ್ತಾಳೆ ಅಂದ್ರೆ ಇನ್ನ ಉತ್ತರ, ಮಗು ಬಿದ್ದಾಗ ತಾಯಿ ಓಡಿ ಬಂದು ಎತ್ತಿಕೊಂಡು ಸಂತೈಸಿ ರಮಿಸುತ್ತಾಳೆ ಅಂತಕ್ಕಂಥ. ಓಕೆ, ಆ ನಂತರ ಐದನೇದು ಕೊನೆಯೊಂದು ನೋಡಿ, ತಾಯಿ ಮಗುವಿಗೆ ಏನನ್ನು ಕುಡಿಸುತ್ತಾಳೆ? ಏನ್ ಕುಡಿಸ್ತಾಳೆ ಅಂದ್ರೆ ಏನ?
ಉತ್ತರ, ತಾಯಿ ಮಗುವಿಗೆ ತನ್ನ ಎದೆ ಹಾಲನ್ನು ಕುಡಿಸುತ್ತಾಳೆ. ಯಾವ ಹಾಲು? ಎದೆ ಹಾಲನ್ನು ಕುಡಿಸುತ್ತಾಳೆ ಅಂತಕ್ಕಂಥ. ಓಕೆನಾ ಮಕ್ಕಳೇ? ಹಾಗಾದ್ರೆ ಈ ಎಲ್ಲ ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟವಾಯ್ತಾ? ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋಗಳ ಪ್ರೋತ್ಸಾಹ ತುಂಬಾ ಸಿಗುತ್ತೆ, ಇನ್ನೊಬ್ರಿಗೂ ಶೇರ್ ಮಾಡೋದು ವಿಡಿಯೋ ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋದಿಂದ ಭೇಟಿ ಆಗ್ತೇನೆ. Thank you, thank for watching, bye.